ಅಪ್ಪನ ಕೈಯಲ್ಲಿ ಕಳ್ಳೆ ಇಷ್ಟು ಮೊಟ್ಟೆ. ಇವಳೊಬ್ಳು ವಿಡಿಯೋ ಮುಂದೆ ಬರ್ತಾ ಇರ್ತಾಳೆ, ಮಮ್ಮಿ ನನ್ನ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ. ಚಿಕ್ಕವಳು ಸಿ ಇಕ್ಕೊಂಡೆ. ನೀರು ಸೊಪ್ಪು ಟೇಸ್ಟ್ಗೆ ಚೆನ್ನಾಗಿರುತ್ತೆ. ಮತ್ತು ನೋಡಿ ಕರ್ಬೇವಿನ ಸೊಪ್ಪು, ಆಮೇಲೆ ಫ್ರೆಂಡ್ಸ್ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಳೋದು.
ಹಾಂ, ಕೊಡು, ಮಾತಾಡ್ತಾಳೆ.
ಇವಾಗ ಮೊಟ್ಟೆ ಬೋ ಇಲ್ಲ ಪಕೋಡ ಹಾಕ್ಕೊಂಬಿಡೋಣ ಫಸ್ಟು. ಸುಡಕ್ಕೆ ಇಕ್ಕಿದ್ದೀನಿ. ಇದು ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ರೋಸ್ಟ್ ಹಾಕಿದೆ, ಇದ್ಕೊಂಡಿದ್ದೀನಿ ಮೂರು ಮೊಟ್ಟೆ. ಒಂದು ಕಡೆ ಬೆಂದಮೇಲೆ ಈ ಕಡೆ ರಿವರ್ಸ್ ಮಾಡ್ಕೊಳ್ಬೇಕು. ಹಾಗೆ ಈ ಥರ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಕರ್ದ್ಬಿಟ್ಟು ಹಾಕಿದ್ರೆ ತುಂಬ ಸೂಪರಾಗಿರುತ್ತೆ. ನಿಮ್ಮ ಮುಂದೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ನಾನು ಅಡುಗೆ ಮನೆಯಲ್ಲಿ ಪಕೋಡ ಮಾಡ್ತಾಯಿದ್ದೆ. ನೋಡಿ, ಗೊಜ್ಜು ಪಕೋಡ, ಆಲೂ ಮೊಟ್ಟೆ ಬೋಂಡ ಮತ್ತು ಮುದ್ದೆ ಫ್ರೆಂಡ್. ಓಕೆ ಫ್ರೆಂಡ್ಸ್, ಅವರೆಲ್ಲ ಆಚೆ, ನಾನು ಇದೆಲ್ಲ ಮುದ್ದೆ ಮಾಡ್ತಾಯಿದ್ದೆ, ಆಚೆ ಓಡಾಡಕ್ಕೆ ಹೋಗಿದ್ದಾರೆ ನಮ್ಮ ಯಜಮಾನ್ರು ಮಕ್ಕಳು. ಊಟ ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ತಿನ್ಬಿಟ್ಟು
ಎಲ್ಲಾರ್ದು ಡಿನ್ನರ್ ಆಯ್ತಾ? ನಾವು ಡಿನ್ನರ್ ಆದ್ಮೇಲೆ ವಾಕಿಂಗ್ ಹೋಗ್ತಾ ಇದೀವಿ.
ಅನ್ನ ರಸ ಮಾಡ್ತೀನಿ. ಇನ್ನೇನು ಲೂಸ್ ಮೋಷನ್ ಮಾಡಲ್ಲ, ನಾಳೆ ನಾನ್ ವೆಜ್ ಮಾಡಿ. ಬೆಡ್ಶೀಟು ತಲ್ದಿಮ್ ಕವರ್ಗಳೆಲ್ಲ ಒಗ್ಯಕ್ಕೆ ಹಾಕಿದ್ದೆ ಫ್ರೆಂಡ್ಸ್, ಎಲ್ಲ ಒಣಗಿದೆ. ಇವಾಗ ತಲ್ದಿಮ್ ಕವರ್. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಲೆಫ್ಟ್ ಲೆಫ್ಟ್ ಎತ್ಕೊಳ್ಳಂಗಿಲ್ಲ.
ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಾಯಂಕಾಲ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನನ್ನ ಚಿಕ್ಕ ಮಗಳು ಮೊಟ್ಟೆ ಬೋಂಡ ಮಾಡು ಮಾಡು ಅಂತ ಹಠ ಮಾಡ್ತಾವಳೆ. ಮಕ್ಕಳೆಲ್ಲ ಮೊಟ್ಟೆ ತಿಂದರೆ ಏನು ಪರವಾಗಿಲ್ಲ, ಶನಿವಾರ ಶನಿವಾರ ಮೊಟ್ಟೆ ತಿಂತೀರಾ ಅಂತ ಕೇಳ್ಬೋದು, ಆದರೆ ಮಕ್ಳಿಗೆ ಮಾತ್ರ ಮಾಡಿಕೊಡ್ತೀನಿ.
ಹಂಗೆ ಬಂದ್ಬಿಡ್ತೀಯಾ?
ಒಂದೇ ಹಠ ಮಾಡ್ತಾಯಿದ್ದಾಳೆ. ಕಳ್ಳೆ ಅವರಪ್ಪನ ಕೈಯಲ್ಲಿ ಕಳ್ಳೆ ಇಷ್ಟು ಮೊಟ್ಟೆ ತಗೊಬಂದಿದ್ದಾರೆ. ಅವ್ರಿಗೆ ಮೊಟ್ಟೆ ಬೋಂಡ ಮಾಡಿಕೊಟ್ಬಿಟ್ಟು ನನಗೆ ಏನಾನ ಸಾರು ಕೂಡ ಏನಾನ ಮಾಡಬೇಕು, ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ಟೀ ಕುಡಿದು ತುಂಬ ದಿನ ಆಗಿತ್ತು, ಟೀ ಎಲ್ಲ ಬಿಟ್ಬಿಟ್ಟಿದ್ರಿ. ಇವಾಗ
ಪಕೋಡ ಮೊಟ್ಟೆ ಬೋಂಡ
ಇವಾಗ ಟೀ ಕುಡಿದ್ಬಿಟ್ಟು ಟೀ ಕೇಳಿದ್ರು ನಮ್ಮ ಯಜಮಾನ್ರು, ಮನೆಯಲ್ಲೇ ಇದ್ದರು, ಅದಕ್ಕೋಸ್ಕರ ಟೀ ಮಾಡಿದ್ದೀನಿ. ಮಕ್ಕಳು ಕೇಳಿದ್ರು, ಇವತ್ತೆಲ್ಲರೂ ಮನೆಗಿದ್ದೀರಿ, ತುಂಬ ದಿನದ ಮೇಲೆ ಟೀ ಕುಡಿತಾ ಇದ್ದೀರಿ, ಇವತ್ತು ಇಷ್ಟು ದಿನ ಟೀ ಬಿಟ್ಬಿಟ್ಟಿದ್ರಿ, ಇವಾಗ ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್.
ಅಷ್ಟೇ. ಏನೋ ಒಂದು ಸ್ನ್ಯಾಕ್ಸ್ ಅಷ್ಟೇ. ಸೈಡ್ ಸಿಕ್ಕಿದೈತೆ. ಇಲ್ಲ ವರ್ಷ ವರ್ಷನೂ ಬರ್ತಾರೆ, ಸೋಮವಾರ ಹೋಗ್ತಾರೆ, ಸೋಮವಾರ ಹೋಗ್ತಾರೆ,
ನೋಡು, ಇಲ್ಲಿ ಬಿಸ್ಕೆಟ್ ಒಂದೇ ಒಂದು ಮಿಕ್ಕೈತೆ, ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ನನಗೆ ಕೊಡ್ತಾ ಇದ್ದಾಳೆ.
ವರ್ಷ ವರ್ಷ ಹೋಗ್ಬೇಕು.
ಇವತ್ತು ಯಾಕೋ ಟೀ ಬೇಕು ಟೀ ಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ.
ನಮ್ಮಮ್ಮನು ನಾನು ಶೇರ್ ಮಾಡಿಂಗು.
ಶೇರಿಂಗು.
ಎಲ್ಲಾದ್ರೂ ಟ್ರಿಪ್ ಆದ್ರೂ ಕರ್ಕೊಂಡು ಹೋಗ್ಬೋದು ಪಾಪ.
ಓಕೆ ಫ್ರೆಂಡ್ಸ್, ಇವಾಗಿಂದ ರಾತ್ರಿ ಗಂಟ ಏನೇನೆಲ್ಲ ಆಗುತ್ತೋ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ.
ಹಾಂ,
ಟೀ ಕುಡಿದ್ಬಿಟ್ಟು
ಪಾಪ ಅವರು ಎಲ್ಲಿ ಹೋಗ್ತಾರೆ
ಟೀ ಕುಡಿದ್ಬಿಡ್ತೀನಿ. ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್.
ಆರಾಮಾಗಿ ಮಾತಾಡಿದ್ದೆ ಶುಕ್ರವಾರ, ಶನಿವಾರ, ಭಾನುವಾರ.
ಹ್ಞೂ
Hi friends.
I cannot attend the school for two days.
ಅಡುಗೆ ಮಾಡೋಕ್ಕಿನ್ನ ಟೈಮ್ ಇದೆ ಫ್ರೆಂಡ್ಸ್.
ಆಮೇಲೆ
ಅಡುಗೆ ಆಮೇಲೆ ಮಾಡ್ತೀನಿ. ಬಟ್ಟೆ ಮಡ್ಚಿಕ್ಕೋದೈತೆ,
The refer ಅದು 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 the
they the
ಬಟ್ಟೆ ಮಡ್ಚಿಕ್ಬಿಡ್ತೀನಿ.
refer ನೀನು ಬರ್ದಿರೋ they refer ಅಂತ ಅದು ಗ್ಯಾಪ್ ಬಿಡಬೇಕು.
ಮಿಷಿನ್ಗೆ ಹಾಕಿದ್ದಿದ್ದು ಬೆಳಗ್ಗೆ ಒಣಗೋಗೈತೆ, ಮಧ್ಯಾಹ್ನನೇ ಒಣಗೋಗಿತ್ತು ಮಧ್ಯಾಹ್ನ.
The T H E ಆದಮೇಲೆ ರೆಫರ್ಗೆ ಆರ್ ಇ ಎಫ್ ಇ ಆರ್ಗೆ ಸ್ಪೇಸ್ ಕೊಡಬೇಕು. The ಆದಮೇಲೆ ಸ್ಪೇಸ್ ಬಿಡಬೇಕು.
ಹೀಗೆ ಮಕ್ಕಳು ಶನಿವಾರ ಎಲ್ಲ ಬೇಗ ಬಂದರು.
The refer
ಊಟ ತಿನ್ನು ಅಡುಗೆ ಏನೂ ಮಾಡಿಲ್ಲ ಫ್ರೆಂಡ್ಸ್.
ಹಾಂ,
the refer I request you I request you to gra- grant me for grant me for leave
ರಾತ್ರಿ ಸಾಂಬಾರೇ ತಿಂದ್ರಿ. ಬೆಳಗ್ಗೆ dosa ಮಾಡಿಕೊಟ್ಟಿದ್ದೆ, ಎಲ್ಲ ಮಿಕ್ಸಿಂಗ್ ಹಿಟ್ಟೆಲ್ಲ ಹಾಕಿ ದೋಸೆ ಮಾಡಿಕೊಟ್ಟಿದ್ದೆ. ನಿಮ್ಮ ಮುಂದೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಶನಿವಾರ ಅಲ್ಲ, ಟಿಫನ್ ಇಲ್ಲ,
grant me leave for
of uh, leave for leave for
ಅದಕ್ಕೆ ತಿನ್ನಕ್ಕೆ ಮಾತ್ರ ಅಂದ್ಬಿಟ್ಟು ಎದ್ಬಿಟ್ಟು ಬೇಗ
two
two days from twenty-nine to thirty.
ಬೇಗ ಮಾಡಿಕೊಟ್ಟೆ. ಎದ್ದಿದ್ದೆ ಆರು ಮುಕ್ಕಾಲಾಗೋಗಿತ್ತು. Dosa ಮಾತ್ರ ಮಾಡಿಕೊಟ್ಟೆ, ತಿಂದ್ಬಿಟ್ಟು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ಬಿಟ್ಟು ಹೋದರು.
I will I will be thankful for your kindness.
ಮಧ್ಯಾಹ್ನ ರಾತ್ರಿ ಸಾಂಬಾರಿಗೆ ಅನ್ನ ಮಾಡಿದ್ದೆ, ಮತ್ತು ಮೊಸರು ತರಿಸಿದ್ದೆ, ಅದೇ ತಿಂದರು.
yours
ಆ
ಇವಾಗ ಮಾತ್ರ ನೋಡೋಣ
the
ಅದು
ಏನು ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಶೇರ್
ಅದೇನೋ
ಓಯ್
ಮಾಡ್ಕೊತೀನಿ.
ಹೇಳ್ದಲ್ಲ ಪಪ್ಪ.
ನಮ್ಮ ಯಜಮಾನ್ರು ಮಕ್ಕಳನ್ನೆಲ್ಲ
O O F
the refer
ಓದಿಸ್ತಾ ಇದ್ದಾರೆ
F O R.
ಓದಿಸ್ತಾ ಇದ್ದಾರೆ. Exam ಇನ್ನೇನು ಸೋಮವಾರನೋ ಮಂಗಳವಾರನೋ ಸ್ಟಾರ್ಟ್ ಆಗುತ್ತೆ,
ಅದ್ ಬಿಟ್ಬಿಡು, ಕೆಳಗಡೆ ಕೇಳು
name O N C S
ಓದ್ಕೊತಾ ಇದ್ದಾರೆ.
class four.
ಇವಾಗ ಬಟ್ಟೆ ಎಲ್ಲ ಮಡ್ಚ್ಬಿಡೋಣ ಬನ್ನಿ ಫ್ರೆಂಡ್ಸ್.
ಇದು ಬರ್ಡೇ ಪಾರ್ಟಿ, ಬರ್ಡೇ ಪಾರ್ಟಿ ಇದು.
ನೆನ್ನೆ ಎಲ್ಲ ಹೋಳಿ ಎಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ತಿಳಿಸಿ ಫ್ರೆಂಡ್ಸ್ ಕಮೆಂಟಲ್ಲಿ. ವಿಡಿಯೋ ಹಾಕಿದ್ದೀನಿ, ಎಲ್ಲರೂ ವಿಡಿಯೋ ನೋಡಿ comment ಮಾಡಿ.
S T R E A M E R S.
ಇವಳೊಬ್ಳು video ಮುಂದೆ ಬರ್ತಾ ಇರ್ತಾಳೆ, ಮಮ್ಮಿ ನನ್ನ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ. ಚಿಕ್ಕವಳು ಓದ್ಕೊ ಹೋಗುವ,
streamers
Streamers
ಅಕ್ಕ
ನಂದೇನು
ಅಂದ್ರೆ
ಓದ್ಕೊಂತ ಇದ್ದಾಳೆ ನೋಡ್ತಾನೆ.
ನಂದೇನು ಹಾಕೊಳ್ಳೋದಿಲ್ಲ.
balloons and streamers.
ಎಲ್ಲ ಸ್ವಲ್ಪ ಹೊತ್ತೆಲ್ಲ ಬರ್ದಿಕ್ಬಿಟ್ಲು ಬೇಗ ಬೇಗ. ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹೊತ್ತು ಓದ್ಕೊಂಬಿಟ್ರು ನಂದೇನು ಇಲ್ಲ ನಂದೇನು ಇಲ್ಲ ಅಂತಾಳೆ.
Streamers. The evening starts with fun games
ಅಪ್ಪ, ಇದೇನಪ್ಪ?
ಓದ್ಕೊಂಬಿಡು, ಬೋಂಡ ಮಾಡ್ಕೊಡ್ತೀನಿ, ಮೊಟ್ಟೆ ಬೋಂಡ.
and music. Music ಅಂತ ಹೇಳ್ತೀನಿ ಪಪ್ಪ.
ಇವಳೇ ಹಠ ಮಾಡಿದ್ದು ಫ್ರೆಂಡ್ಸ್, ಮೊಟ್ಟೆ ಬೋಂಡ ಬೇಕು ಮೊಟ್ಟೆ ಬೋಂಡ ಬೇಕು ಅಂತ.
full ಓದ್ಕೊ.
ಮ್ಯೂಸಿಕ್ ಅಂತ ಹೇಳ್ತೀನಿ, ಆಮೇಲೆ ಮತ್ತೆ ಹೇಳ್ತೀನಿ.
ಶನಿವಾರ ಬೇಡ ಬೇಡ ಅಂದ್ರೂ ನಮ್ಮ ಯಜಮಾನ್ರು ಕೇಳೋದೇ ಇಲ್ಲ. ಮಕ್ಕಳು ತಾನೇ ಪರವಾಗಿಲ್ಲ, ಶನಿವಾರ ಏನು ಮೊಟ್ಟೆ ತಿಂದ್ರೆ ಏನಾಗಲ್ಲ,
ಆಮೇಲೆ ನೀನು ಓದ್ಕೊಂತ ಇರು, ಫಸ್ಟ್ ಅದೆಲ್ಲ ರೆಫರ್ ಮಾಡ್ತೀನಿ.
ನೀನು ತಿನ್ನಬೇಡ, ಮಕ್ಕಳು ಮಕ್ಕಳು ತಿನ್ರಿ ತಿನ್ನಲಿ ಮಾಡಿಕೊಡು ಅಂದರು.
The birthday party was an unforgettable celebration filled with filled with
ಇನ್ನೇನು ಮಾಡೋದು, ಮಕ್ಕಳು ಅವಳು
ನಾನು
laugh and joy
ತುಂಬಾ ಹಠ ಮಾಡ್ತಾಯಿದ್ಲು
ಟೆಸ್ಟಿಗಿದೆ
and excitement.
ಚಿಕ್ಕವಳು.
Poem full ಹೇಳ್ತೀನಿ
Friends and
ಅದಕ್ಕೆ ಮಾ
ನೋಡ್ಕೋ.
family gathered at with
ಬಟ್ಟೆ ಎಲ್ಲ ಮಡಚಿ ಎತ್ತಿಕ್ಬಿಟ್ಟು
ಹೇಳೋದೆಲ್ಲ ಬರೀಬೇಕು.
gathered at my ಅದು
ಅಪ್ಪ ಓದೋದು ಅದು.
ಸಾರು ಏನು ಮಾಡೋದು, ಅಡುಗೆ ಏನು ಮಾಡೋದು ಅಂತ ನಿಮ್ಮ ಮುಂದೆ share ಮಾಡ್ಕೊತೀನಿ friends.
Gather at my house, which was beautifully decorated with
ಈ ಬಟ್ಟೆ ಎಲ್ಲ ಮಡಚಿ ಎತ್ತಿಕ್ಬಿಡ್ತೀನಿ ಫಸ್ಟು, ಇಲ್ಲಾಂದರೆ ಇದು ಅಂಗಡಿ ಇಲ್ಲೇ
Kannada ಎಲ್ಲ ಹಿಂದಿ ಎಲ್ಲ.
with
ಇರುತ್ತೆ.
ಕನ್ನಡ ಬರುತ್ತಾ?
colorful balloons and
ಆ.
friends, ಮೊಟ್ಟೆ ಎಲ್ಲ ಬೇಯಿಸಿ ಇಕ್ಕೊಂಡೆ. ಇವಾಗ ಫಸ್ಟು ಪಕ್ ಬನ್ನಿ ಫ್ರೆಂಡ್ಸ್, ಪಕೋಡಾಗೆಲ್ಲ ಪಕೋಡಾಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ.
ಏನು ಏನು?
ಈರುಳ್ಳಿ ಒಂದು ನಾಲ್ಕು ದೊಡ್ಡ ದೊಡ್ಡದು, ಮತ್ತು ಕೊತ್ತಂಬರಿ ಸೊಪ್ಪು ಟೇಸ್ಟ್ಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಯಾ
ಮತ್ತು ನೋಡಿ ಕರಿಬೇವಿನ ಸೊಪ್ಪು, ಆಮೇಲೆ ಮೂರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಖಾರ ಏನಿರಲ್ಲ ಫ್ರೆಂಡ್ಸ್, ಇದು ಪಕೋಡದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕ ಎಣ್ಣೆಯಲ್ಲಿ ಹಾಕ್ತಿರಲ್ಲ, ಫಸ್ಟು ಪಕೋಡಾಗೆಲ್ಲ ಮಿಕ್ಸ್ ಮಾಡಿಟ್ಬಿಟ್ಟು ಆಮೇಲೆ ಇದು ಬೋಂಡಾಗೆ ಸಪ್ರೇಟಾಗಿ ಕಡಲೆ ಹಿಟ್ಟು ನೆನೆಸ್ಬೇಕಲ್ಲ, ಅದಕ್ಕೆ
ಯಾರ್ಯಾರು? ನನಗೆ ಊಟ ಇಲ್ಲ, ಇಲ್ಲಾಂದ್ರೆ ನಾನು ಬಾರ್ಕೊಂಡು ಹೋಗ್ತಾ ಇದ್ದೆ.
ಫಸ್ಟು ಪಕೋಡಾಗೆ ಎಲ್ಲ ರೆಡಿ ಮಾಡಿಟ್ಬಿಡ್ತೀನಿ.
ರಸ
ಕಡಲೆ ಹಿಟ್ಟು ಜಲ್ದಿ ತಿರುವ್ಕೊಳ ಫ್ರೆಂಡ್ಸ್. ಮೊನ್ನೆ ಹಾಕಿದಾಗ ಚೆನ್ನಾಗಿತ್ತು, ಗೊತ್ತಿಲ್ಲ ಹುಳ ಗಿಳ ಬಿದ್ದಿರುತ್ತೇನೋ ಅಂತ.
ರಾಜಣ್ಣ ಏನೋ ಸೋಮವಾರ ಮಾಡ್ತೀನಿ ಅಲ್ಲ, ರಾಜಣ್ಣ ಏನೋ ಸೋಮವಾರ ಬಂದು ಮಾಡ್ತೀನಿ ಅಂತ ಹೇಳೋಣಪ್ಪ ಓನರ್ ಅಂತ ರಾಜನು. ಇದು
ಲೂಸೇ ತಗೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಡಲೆ ಹಿಟ್ಟು.
ಇವ್ ಕುಮಾರನ್ ಫೋನ್ ಮಾಡಿದ್ನಂತೆ, ಮಾಡ್ಕೊಡ್ತೀನಪ್ಪ ನಿಮ್ಗೇನಂತೆ.
ಇದೆಲ್ಲ ಜಲಡಿ ತಿರ್ಕೊಂಬಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ,
ನಾನು ಲಾಸ್ಟ್ ಟೈಮ್ ಮಾಡಿದ್ದಾಗ
ಅದೇ ಇವಾಗ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡ್ಕೊ, ಅವ್ರದ್ದು ಅಕೌಂಟ್ ಅಗ್ರಿಮೆಂಟ್ ಮಾಡ್ಕೊತೀನಿ ನಾನು ಮಾಡ್ಕೊತೀನಿ.
ಲಾಸ್ಟ್ ಟೈಮ್ ಮಾಡಿದ್ದಾಗ ಯಾರೋ ಆ ಸಬ್ಸ್ಕ್ರೈಬರ್ ಒಬ್ಬರು ಪಕೋಡ ಹಾಕಿದ್ರೆ ಚ ಅಯ್ಯೋ ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದರು. ಆದರೆ ಅಕ್ಕಿ ಹಿಟ್ಟು ಇಲ್ಲ, ಹಿಂಗೂ ಚೆನ್ನಾಗೇ ಇರುತ್ತೆ, ಏನೂ ಆಗಲ್ಲ. ಆದರೆ ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇವಾಗಿಲ್ಲ, ಇಲ್ಲ ಏನು ಮಾಡೋಕ್ಕಾಗಲ್ಲ, ಇದರಲ್ಲೇ ಮಿಕ್ಸ್
ಸೋನಾ ಹೋಮ್ ಸ್ಟೇ.
ನೀನು ಎಲ್ಲಾರು ನೀಟಾಗಿ ಎಲ್ಲಾರು ಒಂದು ತೋರಿಸ್ಕೊಳಕ್ಕಾಗಿಲ್ಲ.
ಮಾಡಿ
ಫಸ್ಟು ಪ್ರಾಕ್ಟೀಸ್ ಮಾಡಬೇಕು.
ನೋಡಿ ಫ್ರೆಂಡ್ಸ್. ಇದು
ಹಾಂ, ಏನು ಪ್ರಾಬ್ಲಮ್ ಏನು?
ಕಡಲೆ ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀನಿ.
ಹಾಂ,
ಇದಕ್ಕೆ ಸ್ವಲ್ಪ ಜೀರಿಗೆ,
ಅದಲ್ಲ,
ಏನಾಗಿದೆ?
ಇದು ಫಸ್ಟು.
ಫಸ್ಟ್ ಇದು.
ಹಾಂ,
ಆಮೇಲೆ ಅರಿಶಿನ, ಅದೊಂಥರ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೆ ಒಂಚೂರು ಅರಿಶಿನ,
ಹ್ಞೂ
ಯಾವ್ದು ಬರುತ್ತೆ ಗೊತ್ತಾ?
ಹ್ಞೂ
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀರಿ ಟೇಸ್ಟ್ಗೆ. ಇದೊಂದು ಸ್ವಲ್ಪ ಒಂದು ಕಾ ಒಂದು ಸ್ಪೂನಷ್ಟು ಖಾರದ ಪುಡಿ,
ಹ್ಞೂ
ಸರಿ, ನೀನು ಇಷ್ಟ ಆಗಿದ್ದು ಯಾರು?
ಖಾರದ ಪುಡಿ ಮತ್ತು
ಅಲ್ಲ ಅಲ್ಲ,
ನಾಟಿ ಔಷಧಿ ಏನಾದ್ರು ಕೊಡ್ತೀನಂತ
ಅಷ್ಟೇ.
ಯಾವುದು?
ಉಪ್ಪು ಹಾಕ್ಕೊಳೋದು ಮರೆತ್ಬಿಟ್ಟೆ.
ಅನ್ನಕ್ಕೆ.
ಬೇರೆದು
ಮತ್ತು ಯಾವ ಹಾಸ್ಪಿಟ್ಲ್?
ಉಪ್ಪು ಇವಾಗ ಸ್ವಲ್ಪ ಹಾಕ್ಕೊತೀನಿ.
ಫಸ್ಟ್ ಯಾವ ಸಾಂಗ್?
ಮತ್ತು ಮಿಕ್ಸ್ ಮಾಡಿಬಿಟ್ಟು ಎಲ್ಲನೂ ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಉಪ್ಪು ಸರೋಗೈತೋ ಇಲ್ಲ ಅಂತ ನೋಡ್ಕೋಬೇಕು.
ಲಾಸ್ಟ್. ಸರಿ,
ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರು ಹಾಕ್ಬಾರ್ದು. ಫಸ್ಟೇ ನೀರು ಹಾಕ್ದಿರನೇ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ನಂಗೆ ಎರಡು ಸಾಂಗ್ ಹೇಳ್ಬಿಟ್ಟೆ.
ಯಾಕಂದರೆ ಈರುಳ್ಳಿನಲ್ಲಿ ನೀರಿನ ಅಂಶ ಇರುತ್ತೆ. ಆಮೇಲೆ ನೋಡಿಕೊಂಡು ಹಾಕ್ಕೋಬೇಕು.
ಕನಸೈ ನಂಗಾಯ್ತು.
ನಾನು ವೀಡಿಯೋ ಎಲ್ಲ ಹಾಕಿದ್ದೀನಿ, ಆದ್ರೂ ಸುಮ್ಮನೆ ಇವತ್ತು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ದಿರ ಇರೋರು ನೋಡ್ಕೋಬೋದು ಅಂತ.
B L C ನಂದು ಮಾಡು. ಮಾಡ್ತೀಯಾ?
ಹಾಂ, ಅಕ್ಕಿ ಹಸಿಟ್ಟು ಇದ್ರೇನು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಕ್ಕಿ ಹಸಿಟ್ಟು ಇಲ್ಲ, ನಾನು ಹಾಕ್ತಾ ಇಲ್ಲ.
ಬೇರೆ ಓಡಾಡ್ಬೇಕು ತಾನೆ ಅಂಗಡಿಗೆ.
ಹ್ಞೂ
ನಿಂದು ಇದು ಕನಸೈ ಮತ್ತೆ ನೀನು ಕನಸೈ ತಗೊಂಡು ಕನಸೈ ಮತ್ತೆ ನಂದು ಸಾರಿ ನಿಂದು
ಈ ಥರ ಒಂದೊಂಚೂರು ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ
ಯಾರಿಗೆ ಯಾರಿಗೆ ಓಡಿಸ್ತೀವಿ?
ಈರುಳ್ಳಿ ಕಟ್ ಮಾಡಿರ್ತೀರಲ್ಲ, ಅದೆಲ್ಲ ಈ ಥರ ಪೀಸ್ ಪೀಸಾಗಿ ಆಗುತ್ತೆ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ.
ಆಮೇಲೆ ಲಾಸ್ಟಲ್ಲಿ ಇದು
ಇದು ಘಮ ಮಾತ್ರ ಸೂಪರಾಗಿ ಬರ್ತಾಯಿದೆ
ನಾಗರಾಜ್ ಅಂಗಡಿಗಾ?
ಕರೆಕ್ಟ್. ನಂದು ಯಾವ್ದು ಯಾವುದು? ನಿಂದು ಮತ್ತೆ ನೀನೊಂದು ಮಾಡು, ನಾನೊಂದು ಮಾಡ್ತೀನಿ.
ಹಾಂ
ನೋಡಿ.
ಹಾಂ
ಈ ಥರಗಿಂತ ಇನ್ನೊಂದು ಚೂರು ನೀರು ಹಾಕ್ಕೊಳ್ಳೋಣ.
ಹಾಂ.
ಕಡೆ ಹಾಕಲ್ಲ.
ಹುಡುಗರು ಕೊಡ್ಬೇಕಲ್ಲ ಅದೆಲ್ಲ PAN card, Aadhaar card xerox ಕೊಡಬೇಕು.
ಹ್ಞೂ.
ಎಲ್ಲ ಹುಡುಗರು ನಿಂದು ಬೇಕು.
ಚಕ್ಗಳಂದ್ರೆ ಅವತ್ತು ಯಾರ್ಯಾರು ಅಂತ ಹೇಳಿಲ್ಲ ಅವರು.
ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇಲ್ಲ, ಅದು ಯಾರು ಎಷ್ಟು ಆರೇಳು ಜನ ಎಷ್ಟು ಜನ ಮಾಡ್ತಾರೆ ಗೊತ್ತಿಲ್ಲ.
ಈ ಥರ ಹಾಕ್ಕೊಳೋದು ತೋರಿಸ್ತೀನಿ ಹಾಕೋವಾಗ.
ಹಾಂ.
ಇವಾಗ ಹಂಗೆ ನಾನು ಮೊಟ್ಟೆ ಮೊಟ್ಟೆ
ಬರ್ತದೆ, ಗಂಟೆ ಆಗ್ತದೆ.
ಹತ್ತು ಗಂಟೆ.
ಬೋಂಡಗೆ ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿಕ್ತೀನಿ.
ಹತ್ತು ಗಂಟೆ ಮನೆಗೆ ಬರಕ.
ನೋಡಿ ಫ್ರೆಂಡ್ಸ್, ಮೊಟ್ಟೆ ಬೋಂಡಗೆ ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ಓದ್ಕೊಂಡ
ಒಂಚೂರು
ಯಾವಾಗ ಸ್ಟಾರ್ಟ್ ಆಗಿದ್ದು?
ಒಂದು ಸ್ವಲ್ಪ ಸೋಡಾ ಹಾಕ್ಕೊತೀನಿ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್.
ಮಂಡೇ ಇಲ್ಲ, ನಮಗ್ ಮಂಡೇ ಇಲ್ಲ, ಥರ್ಸ್ಡೇ. ನಮಗ್
ಸ್ವಲ್ಪನೇ ಅಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಡಬ್ಬಗಳು ಅಂಗಡಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಅಂಗಡಿ ಎಲ್ಲ ಎತ್ತಿಕ್ಬಿಟ್ಟು ಅನ್ನ ಆಯಿತು. ಒಂದು ಸೈಡ್ಗೆ ಮುದ್ದೆ ಕಿಕ್ಬಿಟ್ಟು ಆಮೇಲೆ ನಮ್ಮ ಯಜಮಾನ್ರು ಗೊಜ್ಜಿಸ್ಕು, ನಾಳೆ ಭಾನುವಾರ ಅಲ್ಲ, ಏನನ್ನ ಮಾಡಿಕೊಂಡ್ರೆ ಆಗುತ್ತೆ. ಹ್ಞೂ ಅಷ್ಟೇ ಫ್ರೆಂಡ್ಸ್, ಇದು ಮಿಕ್ಸ್ ಮಾಡ್ಕೊತೀನಿ. ಹ್ಞೂ ಅಷ್ಟೇ. ಇನ್ನು ನಾಳೆ ಭಾನುವಾರ ಅಲ್ಲ, ಏನನ್ನ ಮಾಡಿದ್ರೆ ಮಿಕ್ಕೋಗುತ್ತೆ, ವೇಸ್ಟ್ ಆಗುತ್ತೆ. ಇವಾಗ ಒಂದು ಟೈಮ್ಗೆ ಗೊಜ್ಜೆ ಇಸ್ಕೊಂಬಿಡೋಣ ಅಂದರು, ಅದಕ್ಕೆ ಅನ್ನ ಮಾಡಿದೆ.
ಆಮೇಲೆ ಇವಾಗ ಮುದ್ದೆ ಮಾಡ್ಕೋಬೇಕು. ಮುದ್ದೆಗೆ ಅನ್ನ ಸ್ವಲ್ಪ ಐತೆ, ಒಂದು ಸ್ವಲ್ಪ ಒಂದು ಚಿಕ್ಕ ಚಿಕ್ಕದಾಗಿ ಮುದ್ದೆ ಮಾಡ್ಕೊತೀನಿ. ಮುದ್ದೆ ಮಾಡಿಕೊಂಡು ಗೊಜ್ಜಿಸ್ಕೊತೀನಿ.
ಓದ್ಕೊಳಕ್ಕಾಗಲ್ವಾ?
ಬದನೆಕಾಯಿ ಸುಟ್ಕೊಂಡು ಗೊಜ್ಜಿಸ್ಕೊಳೋಣ ಅಂದ್ಕೊಂಡಿದ್ದೀನಿ.
ಓದ್ಕೋಬೇಕಲ್ಲ, ಎಕ್ಸಾಮ್ ತಾನೇ.
ಇನ್ನೇನು ಫ್ರೆಂಡ್ಸ್, ನಾಳೆ ಭಾನುವಾರ, ಎಲ್ಲರೂ ಲೇಟಾಗಿ ಎದ್ದೇಳೋದು. ಇನ್ನು ಟೈಮು ಎಂಟು ಗಂಟೆ ಎಂಟೂವರೆ ಆಗಿದೆ, ಎಂಟು ಇಪ್ಪತ್ತಾಗಿದೆ. ಗೊಜ್ಜೆಲ್ಲ ಇಸ್ಕ್ಬಿಟ್ಟು ಆಮೇಲೆ ಮುದ್ದೆಗೆ ಇಕ್ಬಿಟ್ಟು ಪಕೋಡ ಹಾಕ್ಬಿಡ್ತೀನಿ. ಫಸ್ಟು ಪಕೋಡ ಹಾಕ್ಬಿಟ್ರೆ ಮೊಟ್ಟೆ ಬೋಂಡ ಈಸಿ ತಾನೆ. ಮೊಟ್ಟೆ ಬೇಯಿಸಿಕ್ಕಿದ್ದೀನಲ್ಲ, ಇದೇನು ಕಡಲೆ ಹಿಟ್ಟು ಬೆಂದರೆ ಸಾಕು. ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕಿದ್ರೆ. ಓಕೆ ಫ್ರೆಂಡ್ಸು, ನಾನಿವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು
ಮಮ್ಮಿ ವಿಡಿಯೋ ಮಾಡ್ತಾ ಐತೆ.
ಏಯ್ ಕೊಡು, ಮಾಡಿದ್ರೆ ಮಾಡ್ತಾಳೆ.
ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮೊಟ್ಟೆ ಬೋಂಡಗೆ.
ಆಫ್ ಮಾಡಮ್ಮ ಬೇಗ.
ಕೊಡು, ಮಾತಾಡ್ತಾಳೆ.
ಇವಾಗ ಮೊಟ್ಟೆ ಬೋ ಇಲ್ಲ ಪಕೋಡ ಹಾಕ್ಕೊಂಬಿಡೋಣ ಫಸ್ಟು. ಅವರು ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ.
ಹಲೋ
ಈರುಳ್ಳಿ ಎಲ್ಲ ಪಕೋಡಗೆಲ್ಲ ಕಟ್ ಮಾಡಿದ್ದವರೇ, ಅವ್ರಿಗೆ ಇಷ್ಟ ಇಲ್ಲ ವೀಡಿಯೋ ಮಾಡೋಕ್ಕೆ.
ಹಲೋ, ಹಾಂ ಹೇಳ.
ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಫಸ್ಟು ಎಣ್ಣೆ ಇಕ್ಕೊಂಡಿದ್ದೀನಿ. ಪಕೋಡ ಮಾಡೋಣ ಇವಾಗ.
ನೋಡೋಣ.
ನೋಡಿ ಫ್ರೆಂಡ್ಸ್, ಎಣ್ಣೆ ಇಕ್ಕೊಂಡಿದ್ದೀನಿ. ಆಮೇಲೆ ಗೊಜ್ಜಿಸ್ಕೋಣ ಅಂತ ಬದನೆಕಾಯಿ ಸುಡೋಕೆ ಇಕ್ಕಿದ್ದೀನಿ. ಅವರು ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ತಾಯಿದ್ದಾರೆ. ಇದು ಪಕೋಡ ಫಸ್ಟು ಹಾಕೊಂಬಿಟ್ಟು ಆಮೇಲೆ ಬದನೆಕಾಯಿ ಏನು ಬೇಗ ಬೆಂದೋಗುತ್ತೆ, ಅದನ್ನು ಎತ್ಬಿಟ್ಟು ಮುದ್ದೆಗೆ ಇಕ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಪಕೋಡ ಹಾಕ್ಕೊಳೋಣ. ಎಣ್ಣೆ ಕಾದಿದೆ ನೋಡಿ, ಯಾವ ಥರ ಹಾಕ್ಕೊಳೋದು ಅಂತ ತೋರಿಸ್ತೀನಿ. ಎಣ್ಣೆ ಕಾದಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾದಿದೆ ಎಣ್ಣೆ. ಬಿಡಿ ಬಿಡಿಯಾಗೂ ಹಾಕ್ಕೋಬೋದು, ಹಂಗೆ ರೌಂಡ ಮಿಕ್ಸಿಂಗು ಹಾಕ್ಕೋಬೋದು. ಮತ್ತು ಪಕೋಡ ತಾನೇ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಆವಾಗ ಕಟ್ ಮಾಡ್ಕೋಬೋದು, ನಾವು ಮುರಿಬೋದು ಈ ಥರ. ಇದು ಆದಮೇಲೆ
ಸಾಕು ಸಾಕು.
ಇದು ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ರೋಸ್ಟ್ ಹಾಕಿದೆ. ಇದ್ರನ್ನೆಲ್ಲ ಎತ್ತಾಕೊಂಬಿಟ್ಟು ಇನ್ನು ಸ್ವಲ್ಪ ಮಿಕ್ಕಿರೋದಾಯ್ತಲ್ಲ ಅದ್ರನ್ನು ಹಾಕ್ಕೊಂಬಿಡೋಣ. ನೋಡಿ, ಈ ಥರ ರೋಸ್ಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಮೊಟ್ಟೆ ಈ ಥರ ಕೊಯ್ಕೊಂಡಿದ್ದೀನಿ, ಮೂರು ಮೊಟ್ಟೆ. ನೋಡಿ, ಈ ಥರ ಫುಲ್ಲು ಇದು ಒಂದು ಕಡೆ ಬೆಂದಮೇಲೆ ಈ ಕಡೆ ರಿವರ್ಸ್ ಮಾಡ್ಕೊಳ್ಬೇಕು. ಎರಡು ನಿಮಿಷ, ಜಾಸ್ತಿ ಏನು ಬೇಯಂಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಮೊಟ್ಟೆ ಬೇಯಿಸಿರ್ತೀರಲ್ಲ, ಬೆಂದಿರೋ ಮೊಟ್ಟೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಂದೈತೆ. ಎರಡು ನಿಮಿಷ ಅಷ್ಟೇ, ಕಡಲೆ ಹಿಟ್ಟು ಬೆಂದರೆ ಸಾಕು, ಮೊಟ್ಟೆ ಬೆಂದಿರುತ್ತಲ್ಲ. ನೋಡಿ ಫ್ರೆಂಡ್ಸ್, ಇಶ್ ಹಿಟ್ಟು ಇನ್ನೂ ಮಿಕ್ಕಿದೆ, ಅದಕ್ಕೆ ಆಲೂಗಡ್ಡೆ ಒಂದು ಕಟ್ ಮಾಡಿಕೊಂಡು, ವೇಸ್ಟ್ ಆಗುತ್ತಲ್ಲ ಹಿಟ್ಟು, ಅದಕ್ಕೆ ಆಲೂಗಡ್ಡೆ ಒಂದು ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ಪಕೋಡಿಗೆ. ಈ ಥರ ಕರೆದ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ರೋಸ್ಟ್ ಮಾಡಿಬಿಟ್ಟು ಪಕೋಡಾಗ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹಂಗೆ ಕರ್ಬೇವಿನ ಸೊಪ್ಪು ಈ ಥರ ಸುಟ್ಬಿಟ್ಟು ಪಕೋಡಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಇದ್ರಲ್ಲಿ ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಪಕೋಡಗೆ ಈ ಥರ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಕರೆದ್ಬಿಟ್ಟು ಹಾಕಿದ್ರೆ ತುಂಬ ಸೂಪರಾಗಿರುತ್ತೆ. ಎಲ್ಲ ರೆಡಿ ಆಯಿತು. ಇವಾಗ ಮುದ್ದೆ ಮಾತ್ರ ಮಾಡ್ಕೋಬೇಕು. ಮುದ್ದೆ ಮಾಡಿಬಿಟ್ಟು ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೈಗೊಜ್ಜು ನಿಮ್ಮ ಮುಂದೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ನಾನು ಅಡುಗೆ ಮನೆಯಲ್ಲಿ ಪಕೋಡ ಮಾಡ್ತಾಯಿದ್ದೆ. ಅಡುಗೆ ಮನೆಯಲ್ಲಿ ಪಕೋಡ ಮಾಡ್ತಾಯಿದ್ನಲ್ಲ, ನಮ್ಮ ಯಜಮಾನ್ ರಿಸ್ಕಿದ್ದು ಸಪೋರ್ಟ್ ಮಾಡ್ತಾರೆ. ಮನೆಯಲ್ಲಿದ್ದಾಗ ಪಕೋಡಗೆಲ್ಲ ಈರುಳ್ಳಿ ಕಟ್ ಮಾಡಿಕೊಟ್ಟಿದ್ದೆಲ್ಲ ಅವರೇ. ಅದಕ್ಕೆ ಗೊಜ್ಜು ನಾನು ಪಕೋಡ ಮಾಡ್ತಾಯಿದ್ದೆ, ಅವರು ಗೊಜ್ಜು ಇಸ್ಕಿದ್ರು. ನೋಡಿ, ಗೊಜ್ಜು, ಪಕೋಡ, ಆಲೂ ಮೊಟ್ಟೆ ಬೋಂಡ ಮತ್ತು ಮುದ್ದೆ ಫ್ರೆಂಡ್ಸ್. ಆ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತಲ್ಲ. ಓಕೆ ಫ್ರೆಂಡ್ಸ್, ಅವರೆಲ್ಲ ಆಚೆ, ನಾನು ಇದೆಲ್ಲ ಮುದ್ದೆ ಮಾಡ್ತಾಯಿದ್ದೆ, ಆಚೆ ಓಡಾಡೋಕ್ಕೆ ಹೋಗಿದ್ದಾರೆ ನಮ್ಮ ಯಜಮಾನ್ರು ಮಕ್ಕಳು. ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಮಲ್ಗೋ ಗಂಟ ಇವತ್ತು ನಿಮ್ಮ ಮುಂದೆ ಏನೇನು ನಡೆಯುತ್ತೋ ಶೇರ್ ಮಾಡ್ಕೊತೀನಿ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಇನ್ನೂ ಮಲಗಿಲ್ಲ, ಯಾಕಂದರೆ ಭಾನುವಾರ ಅಲ್ವಾ, ಹತ್ತು ಟೈಮು ಹತ್ತು ಗಂಟೆ ಆಯಿತು. ಮಕ್ಕಳೆಲ್ಲ ವಾಕ್ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ತಿನ್ಬಿಟ್ಟು
ಎಲ್ಲಾರ್ದು ಡಿನ್ನರ್ ಆಯ್ತಾ? ನಾವು ಡಿನ್ನರ್ ಆದ್ಮೇಲೆ ವಾಕಿಂಗ್ ಹೋಗ್ತಾ ಇದೀವಿ.
ವಾಕಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು, ಈ ಬಿಸ್ಕೆಟು ಆಯಿಲ್ ಐಟಮ್ ಎಲ್ಲ ತಿಂದ್ಬಿಟ್ಟು
ನಾನು ನಿಮ್ ಫ್ಯಾನ್ಸ್ ಅಲ್ಲ ನೀವು ನ ಏ ಮಮ್ಮಿ, ನೀವು ನಮ್ಮ ಫ್ಯಾನ್ಸ್ ಅಲ್ಲ. ಸೇ ಬಾಯ್ ಮಚ್ಚ. ಬಾಯ್.
ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ದರು. ಅದಕ್ಕೆ ಫ್ರೆಂಡ್ಸ್, ಇದು ಜಂತುಳ ಸಿರಪ್ ಹಾಕಿದೆ ಇಬ್ರಿಗೂ. ನೋಡೋಣ, ಬೆಳಗ್ಗೆ ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಬೆಳಗ್ಗೆಕ ಬರೀ ಅನ್ನ ರಸ ಮಾಡ್ತೀನಿ, ಇನ್ನೇನು ಲೂಸ್ ಮೋಷನ್ ಮಾಡಲ್ಲ. ನಾಳೆ ನಾನ್ ವೆಜ್ ಮಾಡಲ್ಲ, ಸಿರಪ್ ಹಾಕಿದ್ದೀನಲ್ಲ, ಹೊಟ್ಟೆ ಕ್ಲೀನ್ ಆಗಲಿ.
ಬೆಡ್ಶೀಟು ತಲ್ದಿಮ್ ಕವರ್ಗಳೆಲ್ಲ ಒಗ್ಯಕ್ಕೆ ಹಾಕಿದ್ದೆ ಫ್ರೆಂಡ್ಸ್, ಎಲ್ಲ ಒಣಗಿದೆ. ಇವಾಗ ತಲ್ದಿಮ್ ಕವರ್ ಹಾಕಬೇಕು ನೋಡಿ, ತಲ್ದಿಮ್ ಕವರ್ಗಳು ಹಾಕಬೇಕು.
ಇವ್ಳು ಯಾವಾಗ ಇದೊಂದು ಹಿಡ್ಕೊತಾಳೆ.
ಓಕೆ ಫ್ರೆಂಡ್ಸ್, ಇನ್ನು ಅವರು ವಿಡಿಯೋ ಮಾಡ್ತಾಯಿದ್ರೆ ಬೇಜಾರಾಗ್ತಾರೆ. ಅವ್ರು ಸ್ವಲ್ಪ ಅವ್ರ ಜೊತೆಯಲ್ಲಿ ಸ್ವಲ್ಪ ಆಟ ಆಡ್ತೀರಿ. ವಿಡಿಯೋ
ಬಾಯ್ ಫ್ರೆಂಡ್ಸ್.
ಎಂಡ್ ಮಾಡ್ತೀನಿ. Okay, bye, good night friend.
Fans fans.
ಯಾರೆಲ್ಲ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ.
ನಾಡು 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 ಅವಳ ಮಾತ್ರ ತೋರ್ಸು, ನನ್ನ ಮರ್ತೋಗ್ತೀಯ.
Okay, bye bye friends. ಹೊಸ ಓಕೆ ಬಾಯ್ ಮೇಡಮ್. ಅವಳು ಬಾಯ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ ಫ್ರೆಂಡ್ಸ್. ಬಾಯ್ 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 ಮಾಡು, ಬಾಯ್.
ನಾಳೆ ಸಿಗ್ತೀನಿ ಫ್ರೆಂಡ್ಸ್ ಅಂತ ಹೇಳಿ.
ಓಕೆ ಬಾಯ್, ನಾಳೆ ಸಿಗ್ತೀರಿ.